ಪೊಲೀಸರು ಕಳ್ಳರ ಮೇಲೆ ಮಾಡಿದ ಫೈರಿಂಗ್ ವಿಚಾರಕ್ಕೆ ಸಂಬಂಧಿಸಿದಂತೆ ಧಾರವಾಡ ಜಿಲ್ಲಾಸ್ಪತ್ರೆಗೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ ನೀಡಿದರು ಘಟನೆಯಲ್ಲಿ ಗಾಯಗೊಂಡ ಪಿಎಸ್ಐ ಮಲ್ಲಿಕಾರ್ಜುನ್ ಹಾಗೂ ಪೊಲೀಸ್ ಪೇದೆ ಇಸಾಕ್ ಅವರನ್ನ ಭೇಟಿ ಮಾಡಿ ಅವರ ಆರೋಗ್ಯ ವಿಚಾರಿಸಿದರು ಪೊಲೀಸರಿಂದ ಗುಂಡೇಟು ತಿಂದ ಇಬ್ಬರು ಕಳ್ಳರು ಹಾಗೂ ಕಳ್ಳರಿಂದ ದಾಳಿಗೆ ಒಳಗಾದ ಪೊಲೀಸರಿಗೆ ಧಾರವಾಡ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಘಟನೆಯಲ್ಲಿ ಗಾಯಗೊಂಡ ಪಿಎಸ್ಐ ಮಲ್ಲಿಕಾರ್ಜುನ್ ಹಾಗೂ ಪೊಲೀಸ್ ಪೇದೆ ಇಸಾಕ್ ಅವರನ್ನ ಭೇಟಿ ಮಾಡಿದರು ಈ ವೇಳೆ ಪ್ರತಿಕ್ರಿಯೆ ನೀಡಿದ ಅವರು ನಿನ್ನೆ ರಾತ್ರಿ ಕಲಗಟ್ಟಿಗೆ ರಸ್ತೆಯಲ್ಲಿರುವ ಪೊಲೀಸ್ ತರಬೇತಿ ಕೇಂದ್ರದ ಬಳಿ ಮೂರು ಜನ ಕಳ್ಳರು ಓರ್ವನನ್ನು ಅಡ್ಡಗಟ್ಟಿ ಆತನ ಬೈಕ್ ಕಸಿದುಕೊಳ್ಳಲು ಯತ್ನಿಸಿದರು ಆಗದೆ ಹೋದಾಗ ಅಲ್ಲಿಂದ ಮೂರು ಜನ ಪರಾರಿಯಾಗಿದ್ದರು ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಸಿಕ್ಕ ತಕ್ಷಣ ಧಾರವಾಡದ ಮೂರು ಠಾಣೆಯವರು ಚೆಕ್ಪೋಸ್ಟ್ ಹಾಕಿ ಪರಿಶೀಲನೆ ನಡೆಸಿದ್ದಾರೆ ಬೆಳಗಿನ ಜಾವ ಹುಸೇನ್ ಸಾಬ್ ಎಂಬಾತನನ್ನು ಹಿಡಿಯಲಾಗಿದ್ದು ಈತ ಮೂವತ್ತೈದಕ್ಕೂ ಹೆಚ್ಚು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದು ಕಂಡುಬಂತು ಆತನನ್ನು ಹಿಡಿದು ವಿಚಾರಣೆ ನಡೆಸಿದಾಗ ಆತ ಇನ್ನೋರ್ವ ಕಳ್ಳ ಇರುವ ಜಾಗಕ್ಕೆ ಪೊಲೀಸರನ್ನ ಕರೆದುಕೊಂಡು ಹೋದ ಅಲ್ಲಿ ಇಬ್ಬರು ಕಳ್ಳರು ಇದ್ದದ್ದು ಗೊತ್ತಾಯಿತು ಈ ವೇಳೆ ಹುಸೇನ್ ಸಾಬ್ ಪೊಲೀಸರನ್ನು ತಳ್ಳಿ ಓಡಿದ್ದಾನೆ ಸ್ಥಳದಲ್ಲಿದ್ದ ವಿಜಯ್ ಅಣ್ಣಿಗೇರಿ ಮತ್ತು ಮುಜಲ್ ಎಂಬಾತನನ್ನು ನಮ್ಮ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುವಾಗ ಪೊಲೀಸರ ಮೇಲೆ ಅವರು ಹಲ್ಲೆಗೆ ಯತ್ನಿಸಿದ್ದಾರೆ ಆಗ ಪೊಲೀಸರು ಮೂರು ಸುತ್ತು ಫೈರಿಂಗ್ ನಡೆಸಿದ್ದು ಆರೋಪಿಗಳ ಕಾಲಿಗೆ ಗುಂಡು ಬಿದ್ದಿದೆ ತಪ್ಪಿಸಿಕೊಂಡ ಹುಸೇನ್ ಸಾಬ್ನನ್ನು ಪತ್ತೆ ಮಾಡಲಾಗುತ್ತಿದೆ ಎಂದರು ಘಟನೆ ನಡೆದ ಸ್ಥಳಕ್ಕೆ ಡಿಸಿಪಿಗಳಾದ ಮಹಾನಿಂಗ್ ನಂದಗಾವಿ ರವೀಶ್ ಎಸಿಪಿ ಪ್ರಶಾಂತ್ ಸಿದ್ದನ್ಗೌಡರ್ ಇನ್ಸ್ಪೆಕ್ಟರ್ಗಳಾದ ಸಂಗಮೇಶ್ ದಿಡ್ಗಿನಾಳ್ ಎಸ್ಸಿ ಕಾಡ್ ದೇವರ್ ದಯಾನಂದ್ ಶೇಂಗುಣ್ಸಿ ಮತ್ತು ಇತರರು ಇದ್ದರು ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡದಲ್ಲಿರುವಂಥ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಪಿ ಟಿ ಸಿ ಅಂತಿದೆ ನನ್ನ ಪೊಲೀಸ್ ಟ್ರೈನಿಂಗ್ ಕಾಲೇಜ್ ಅಲ್ಲಿ ಒಬ್ಬ ಟೂ ವೀಲರಲ್ಲಿ ಬರಬೇಕಾದ್ರೆ ದೂರದರ್ಶನ್ ಎಂಪ್ಲಾಯಿ ಅಂತೆ ಬೆಂಗಳೂರು ಕೆಲಸ ಮಾಡ್ತಾನೆ ಬಸ್ ಹಿಡಿಯಲಿಕ್ಕೆ ಅಂತ ರಾತ್ರಿ ಸುಮಾರು ಒಂಬತ್ತು ಹತ್ತು ಗಂಟೆ ಸಮಯದಲ್ಲಿ ಆ ರಸ್ತೆಯಲ್ಲಿ ಬರಬೇಕಾದ್ರೆ ಮೂರು ಜನ ಏಕಾಏಕಿ ಅಡ್ಡ ಹಾಕ್ಬಿಟ್ಟು ಅವನಿಗೆ ಅಸಾಲ್ಟ್ ಮಾಡಿ ಅವನತ್ರ ಇದ್ದಿದ್ದು ಬೈಕು ದುಡ್ಡೆಲ್ಲ ಕಿತ್ಕೊಳ್ಲಿಕ್ಕೆ ಟ್ರೈ ಮಾಡಿದ್ದಾನೆ ಬಟ್ ಅವನು ಸ್ವಲ್ಪ ಸಣ್ಣ ಪೆಟ್ಟು ಬಿದ್ದ ತಕ್ಷಣ ಇಮಿಡಿಯೇಟಾಗಿ ಅಲರ್ಟಾಗಿ ಫಾಸ್ಟಾಗಿ ಗಾಡಿ ಓಡಿಸ್ಕೊಂಡು ಬಂದಿದ್ದಾನೆ ಇಮಿಡಿಯೇಟಾಗಿ ನಮಗೆ ಮಾಹಿತಿಯನ್ನು ಕೊಟ್ಟ ಈ ಥರ ಒಂದು ಅಟೆಂಪ್ಟೆಡ್ ರಾಬರಿ ಆಯಿತು ಅಂತ ಅದರ ಹಿನ್ನೆಲೆಯಲ್ಲಿ ರಾತ್ರಿ ನಮ್ಮ ಧಾರವಾಡ ನಗರದ ಮೂರು ಪೊಲೀಸ್ ಠಾಣೆಯಲ್ಲಿರುವಂತಹ ಧಾರವಾಡ ಟೌನ್ ವಿದ್ಯಾಗಿರಿ ಮತ್ತು ಸಬರ್ಬನ್ ಇನ್ಸ್ಪೆಕ್ಟ್ರುಗಳು ಅವರ ಕ್ರೈಮ್ ಸಿಬ್ಬಂದಿ ಮತ್ತು ಅವರೆಲ್ಲ ಸ್ಟಾಫ್ಗಳು ಅಲರ್ಟಾಗಿ ಅಲ್ಲಲ್ಲಿ ಚೆಕ್ ಚೆಕ್ಪೋಸ್ಟ್ಗಳನ್ನ ಹಾಕ್ಕೊಂಡು ಹುಡುಕುವಂಥ ಪ್ರಯತ್ನ ಮಾಡಿದ್ದಾರೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಬೆಳಗಿನ ಜಾವ ಒಬ್ಬ ವ್ಯಕ್ತಿ ಸಿಕ್ಕಿದ್ದಾನೆ ಅವನ ಹೆಸರು ಹುಸೇನ್ ಸಾಬ್ ಕನ್ವಳ್ಳಿ ಅಂತ ಇವನ್ಮೇಲೆ ಸುಮಾರು ಮೂವತ್ತರಿಂದ ಮೂವತ್ತೈದಕ್ಕೂ ಹೆಚ್ಚು ಕಳ್ಳತನದ ಪ್ರಕರಣಗಳು ಸುಲಿಗೆ ಪ್ರಕರಣಗಳು ಮತ್ತು ಬೇರೆ ಬೇರೆ ರೀತಿ ಪ್ರಕರಣಗಳು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಆಮೇಲೆ ಗೋವಾ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿ ಇನ್ನೂ ಕೆಲ ಹೊರ ರಾಜ್ಯಗಳಲ್ಲಿ ದಾಖಲಾಗಿರುವಂಥದ್ದು ಕಂಡುಬರುತ್ತೆ ಅದಾದಮೇಲೆ ಅವನ್ನ ವಿಚಾರಿಸ್ಲಾಗಿ ಅವನ್ನ ಅಸೋಸಿಯೇಟ್ಸ್ ಯಾರಾದರೂ ಇದ್ದಾರಾ ಅಂತಂದಾಗ ಮತ್ತು ಈ ರಾಬರಿ ಅಟೆಂಪ್ಟೆಡ್ ರಾಬರಿ ಮಾಡಬೇಕಾದ್ರೆ ಜೊತೆಗಿದ್ದವ್ರು ಯಾರು ಅನ್ನುವಂಥದ್ದು ಒಂದು ವಿದ್ಯಾಗಿರಿ ಔಟ್ಸ್ಕರ್ಟ್ಸಲ್ಲಿ ಇರುವಂಥ ಒಂದು ಲೇಔಟ್ ಹತ್ರದಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ ಮನೆಗಳು ಮತ್ತು ಇಟ್ಟಿಗೆ ಬಟ್ಟೆಗಳೆಲ್ಲ ಇದ್ದಾವೆ ಮತ್ತು ಅಲ್ಲಿ ಲಾರಿಗಳಿದ್ದಾವೆ ಸೊ ಅಲ್ಲೆಲ್ಲಾದರೂ ಸುತ್ತಮುತ್ತ ಇರ್ತೀವಿ ಅಂತ ಹೇಳಿದರು ಆಫ್ಟರ್ ದಿ ಅಫೆನ್ಸ್ ನಾವು ಅಲ್ಲಿಂದ ಡಿಸ್ಪರ್ಸ್ ಆದಾಗ ನಾವು ಬೆಳಗ್ಗೆ ಒಂದು ಐದಾರು ಗಂಟೆ ಸಮಯದಲ್ಲಿ ಒಂದು ಕಡೆ ಜಾಯ್ನ್ ಆಗಿ ಆ ಕಡೆಯಿಂದ ಮತ್ತೆ ಗೋವಾ ಕಡೆ ಹೋಗೋಣ ಅಂತ ಮಾಡಿದ್ವಿ ಅಂತ ಹೇಳಿಬಿಟ್ಟು ಆ ಜಾಗ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಟೂ ವೀಲರಲ್ಲಿ ಈ ಇಬ್ಬರು ವ್ಯಕ್ತಿಗಳು ಇರುವಂಥದ್ದು ಕಂಡುಬರುತ್ತೆ ಅಂದರೆ ಟೂ ವೀಲರ್ ಇರುತ್ತೆ ಅದರ ಸುತ್ತಮುತ್ತ ಒಂದಿಬ್ಬರು ವಾಕ್ ಮಾಡ್ತಿರೋ ರೀತಿಯಲ್ಲಿ ಓಡಾಡ್ತಿರೋ ರೀತಿ ಕಂಡು ಬರುತ್ತೆ ನಮ್ಮ ಪೊಲೀಸರು ಅವ್ರನ್ನ ಹಿಡ್ಕೊಳ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಂಥ ಹುಸೇನ್ ಸಾಹ್ ಕನವಳ್ಳಿ ಅವನು ನಮ್ಮ ಪೊಲೀಸರಿಗೆ ದಬ್ಬಿ ಓಡೋಗಿದ್ದಾನೆ ನಂತರ ಈ ಇಬ್ಬರನ್ನ ಅರೆಸ್ಟ್ ಮಾಡೋದ್ರಲ್ಲಿ ನಮ್ಮವರು ಪ್ರಯತ್ನ ಮಾಡ್ತಾರೆ ಆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಕೈಗೆ ಸಿಕ್ಕಿದ್ದು ಕಲ್ಲು ಅದು ಇದು ತೊಗೊಂಡು ದುಂಡಿ ತೊಗೊಂಡು ಎಸ್ತು ಹಲ್ಲೆ ಮಾಡಿ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಎಣ್ಣಿಗೆರೆ ಮತ್ತು ಮುಜಾಮಿಲ್ ಸೌದಾಗರ್ ಅಂತ ಈ ಇಬ್ಬರು ಮೇಲೆ ಫಸ್ಟು ಮೂರು ರೌಂಡ್ ಏರ್ ಫೈರ್ ಮಾಡಿದ್ದಾರೆ ಎರಡು ರೌಂಡ್ ಅವ್ರ ಮೇಲೆ ಫೈರ್ ಮಾಡಿದಾಗ ಒಟ್ಟು ಐದು ರೌಂಡ್ ಫೈರ್ ಮಾಡಿದ್ದಾರೆ ಅದರಲ್ಲಿ ಎರಡು ರೌಂಡ್ ಅವರಿಗೆ ತಗಲಿ ಕಾಲಿಗೆ ಪೆಟ್ಟು ಬಿದ್ದು ಅಲ್ಲಿ ಅವರು ಫರ್ದರ್ ಓಡೋಗೋದು ನಿಂತಿದೆ ಅವರಿಬ್ಬರನ್ನ ವಶಕ್ಕೆ ತೊಗೊಂಡು ಈಗಾಗಲೇ ನಾವು ಅಡ್ಮಿಟ್ ಮಾಡಿಸಿದ್ದೀವಿ ಔಟ್ ಆಫ್ ಡೇಂಜರ್ ಅಂತ ಹೇಳಿದ್ದಾರೆ ಈ ಪ್ರೋಸೆಸಲ್ಲಿ ನಮ್ಮಿಬ್ಬರು ಸಿಬ್ಬಂದಿಗಳು ಮಲ್ಲಿಕಾರ್ಜುನ್ ಅಂತ ಪಿ ಎಸ್ ಐ ಆಮೇಲೆ ನದಾಫ್ ಅಂತ ಒಬ್ಬರು ಸ್ಟಾಫ್ ಇಬ್ರುಗೂ ಕೂಡ ಬೆಟ್ಟುಗಳಾಗಿದೆ ಮತ್ತು ಇನ್ನೊಬ್ಬ ಏನಿದ್ದಾನೆ ಹುಸೇನ್ ಸಾಬ್ ಕನವಳ್ಳಿ ಕನವಳ್ಳಿ ಅವನ್ನ ಕೂಡ ಹುಡುಕುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಒಟ್ಟಾರೆಯಾಗಿ ಇದರಲ್ಲಿ ವಿಜಯಣ್ಣಿಗೆ ಏನಿದ್ದಾನೆ ಮೇಲೆ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ ಧಾರವಾಡ ನಗರ ಧಾರವಾಡ ಸಬರ್ಬನ್ ವಿದ್ಯಾಗಿರಿ ಮತ್ತು ಹುಬ್ಬಳ್ಳಿಯ ವಿವಿಧ ಪೊಲೀಸ್ ಠಾಣೆಗಳು ಧಾರವಾಡ ಜಿಲ್ಲೆ ಬೆಳಗಾಂ ಬಿಜಾಪುರ್ ಗೋವಾ ಮಹಾರಾಷ್ಟ್ರದ ಸಾಕಷ್ಟು ಜಿಲ್ಲೆಗಳಲ್ಲಿ ಇವರ ಮೇಲೆ ದಾಖಲಿತ ಇಷ್ಟಿದೆ ಜನರಲಿ ಇಷ್ಟು ಪ್ರಕರಣಗಳು ಡಿಟೆಕ್ಟ್ ಆಗಿದೆ ಅಂತಂದರೆ ಇನ್ನೂ ಡಿಟೆಕ್ಟ್ ಆಗದಿಲ್ದಿರೋ ಅಂತೂ ಇನ್ನೂ ಜಾಸ್ತಿ ಇದ್ದಾವೆ ಮತ್ತು ಸುಮಾರು ವರ್ಷಗಳಿಂದ ಇವನು ನಮಗೆ ಬೇಕಾಗಿತ್ತು ಎರಡು ಸಾವಿರದ ಹದಿನೆಂಟು ಇಪ್ಪತ್ತರ ನಂತರ ಇವ್ರನ್ನ ಇಲ್ಲಿ ಲೋಕಲಿ ಯಾವತ್ತೂ ಅರೆಸ್ಟ್ ಮಾಡಿಲ್ಲ ಬೇರೆ ಬೇರೆ ಪ್ರಕರಣಗಳಲ್ಲಿ ನಮಗೂ ಕೂಡ ಇವನು ಇವರುಗಳು ವಾಂಟೆಡ್ ಇದ್ದರು ಭಾಳಷ್ಟು ಹುಡುಕೋ ಪ್ರಯತ್ನ ಮಾಡಿದರು ಫೈನಲಿ ವಿಜಯ ಹಣ್ಣಿಗಿರಿ ಮತ್ತು ಮುಜಮಿಲ್ ಸೌದಾಗರ್ ಅವನ ಮೇಲೆ ಕೂಡ ಸುಮಾರು ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳಿದ್ದಾವೆ ಈ ಮುಜಮಿಲ್ ಸೌದಾಗರ ಸುಮಾರು ಏಳೆಂಟು ವರ್ಷದಿಂದ ಆ್ಯಕ್ಟಿವ್ ಇದ್ದಾನೆ ಮತ್ತು ಈ ವಿಜಯ ಹಣ್ಣಿಗಿರಿ ಸುಮಾರು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದಿಂದ ಆ್ಯಕ್ಟಿವ್ ಇದ್ದಾನೆ ಒಟ್ಟಾರೆ ನಮ್ಮ ಇಬ್ಬರು ಸಿಬ್ಬಂದಿಗಳಿಗೆ ಸಣ್ಣ ಪೆಟ್ಟು ಬಿದ್ದಿರೋರು ಏನಿದ್ದಾರೆ ಒಬ್ಬ ಅಧಿಕಾರಿ ಮತ್ತು ಒಬ್ಬ ಸಿಬ್ಬಂದಿ ಅವ್ರನ್ನೂ ಕೂಡ ಇಲ್ಲೇ ಧಾರವಾಡ ಸಿವಿಲ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ ಅವರು ಕೂಡ ಔಟ್ ಆಫ್ ಡೇಂಜರ್ ಇದ್ದಾರೆ ಇನ್ನು ಓಡೋಗಿರೋಂಥ ಇನ್ನೊಬ್ಬ ಆರೋಪಿ ಏನಿದೆ ಅವನು ಕೂಡ ಆದಷ್ಟು ಬೇಗ ಬಣ್ಣ ಮಾಡಲಾಗತ್ತೆ